ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯು ಸರ್ವ ಸಂಬಂಧಗಳ ಪ್ರೀತಿಯ ಸ್ಯಾಕ್ರಿನ್ ಆಗಿದ್ದಾರೆ. ಒಬ್ಬ ಪ್ರೀತಿಯ ಪ್ರಿಯತಮನನ್ನ ನೆನಪು ಮಾಡಿದರೆ ಬುದ್ಧಿಯು ಎಲ್ಲ ಕಡೆಯಿಂದ ದೂರವಾಗಿ ಬಿಡುತ್ತದೆ. ಪ್ರಶ್ನೆ: ಕರ್ಮಾತೀತರಾಗಲು ಸಹಜ ಪುರುಷಾರ್ಥ ಹಾಗೂ ಯುಕ್ತಿ ಏನಾಗಿದೆ? ಉತ್ತರ: ಸಹೋದರ ಸಹೋದರ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಿ. ಬುದ್ಧಿಯಿಂದ ಒಬ್ಬ ತಂದೆಯ ವಿನಃ ಮತ್ತೆಲ್ಲವನ್ನ ಮರೆಯಬೇಕು. ಯಾವುದೇ ದೇಹದ ಸಂಬಂಧವು ನೆನಪಿಗೆ ಬಾರದೆ ಇದ್ದಾಗ ಕರ್ಮಾತೀತರಾಗುತ್ತೀರಿ. ತಮ್ಮನ್ನ ತಾವು ಆತ್ಮ ಸಹೋದರ ಸಹೋದರ ಎಂದು ತಿಳಿದುಕೊಳ್ಳುವುದೇ ಪುರುಷಾರ್ಥದ ಗುರಿಯಾಗಿದೆ. ಸಹೋದರ ಸಹೋದರನೆಂದು ತಿಳಿದುಕೊಳ್ಳುವುದರಿಂದ ದೈಹಿಕ ದೃಷ್ಟಿ, ವಿಕಾರಿ ಚಿಂತನೆ ಸಮಾಪ್ತಿ ಆಗಿಬಿಡುತ್ತದೆ. ಓಂ ಶಾಂತಿ, ಡಬಲ್ ಓಂ ಶಾಂತಿ. ಇದು ಮಕ್ಕಳ ಬುದ್ಧಿಯಲ್ಲಿದೆ. ತಂದೆಯೂ ಸಹ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಮೊಟ್ಟ ಮೊದಲು ತಂದೆಯ ಬಗ್ಗೆ ನಿಶ್ಚಯವಿರಬೇಕು. ಏಕೆಂದರೆ ಅವರು ತಂದೆ, ಶಿಕ್ಷಕ, ಸದ್ಗುರುವೂ ಆಗಿದ್ದಾರೆ. ಹಾಗೆ ನೋಡಿದರೆ ಲೌಕಿಕ ರೀತಿಯಿಂದ ಬೇರೆ ಬೇರೆ ಇರುತ್ತಾರೆ. ಶಿಕ್ಷಕನನ್ನ ಯೌವನಾವಸ್ಥೆಯಲ್ಲಿ ಹೊಂದಿರುತ್ತಾರೆ. ಗುರುವನ್ನ ಅರವತ್ತು ವಯಸ್ಸಿನ ನಂತರ ಮಾಡಿಕೊಳ್ಳುತ್ತಾರೆ. ಇಲ್ಲಿ ತಂದೆಯು ಬಂದು ಮೂರೂ ಸಂಬಂಧದಲ್ಲಿ ಜೊತೆ ಜೊತೆ ಸೇವೆ ಮಾಡುತ್ತಾರೆ. ಚಿಕ್ಕವರು ದೊಡ್ಡವರೆಲ್ಲರೂ ಓದಬಹುದೆಂದು ಹೇಳುತ್ತಾರೆ. ಮಕ್ಕಳ ಬುದ್ಧಿಯು ಬಹಳ ಉಲ್ಲಾಸ ಉತ್ಸಾಹದಿಂದ ಕೂಡಿರುತ್ತದೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಅಗತ್ಯವಾಗಿ ಜೀವಾತ್ಮ ಆಗಿದ್ದಾರೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮವು ದೇಹದಲ್ಲಿ ಪ್ರವೇಶ ಮಾಡುತ್ತದೆ. ಆತ್ಮ ಹಾಗೂ ಜೀವದಲ್ಲಿ ಅಂತರವಿದೆ ಅಲ್ಲವೇ? ಇಲ್ಲಿ ಮಕ್ಕಳಿಗೆ ಆತ್ಮ ಹಾಗೂ ಪರಮಾತ್ಮನ ಜ್ಞಾನವನ್ನು ನೀಡಲಾಗುತ್ತದೆ. ಆತ್ಮವು ಅವಿನಾಶಿಯಾಗಿದೆ. ಆದರೆ ಇಲ್ಲಿ ಶರೀರವು ಭ್ರಷ್ಟಾಚಾರದಿಂದ ಜನ್ಮವಾಗುತ್ತದೆ. ಅಲ್ಲಿ ಭ್ರಷ್ಟಾಚಾರದ ಹೆಸರು ಸಹ ಇರುವುದಿಲ್ಲ. ಆ ಪ್ರಪಂಚವನ್ನು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಶ್ರೇಷ್ಠಾಚಾರಿ ಮತ್ತು ಭ್ರಷ್ಟಾಚಾರಿಯ ಅಕ್ಷರವಿದೆ ಅಲ್ಲವೇ? ಇವೆಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಮಕ್ಕಳಿಗೆ ಇದು ಪಕ್ಕಾ ನಿಶ್ಚಯವಿರಬೇಕು. ನಾವೆಲ್ಲ ಆತ್ಮಗಳ ತಂದೆ ನಮಗೆ ಓದಿಸುತ್ತಿದ್ದಾರೆ.
ತಂದೆಯು ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ. ಇದರಿಂದ ಕನಿಷ್ಠರಿಂದ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆಂದು ಸಿದ್ಧವಾಗುತ್ತದೆ. ಈ ಪ್ರಪಂಚ ಕನಿಷ್ಠ ತಮೋ ಪ್ರಧಾನವಾಗಿದೆ. ಇದನ್ನು ಘೋರ ನರಕವೆಂದು ಕರೆಯಲಾಗುತ್ತದೆ. ಈಗ ನಾವು ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ. ಆದುದರಿಂದ ತಮ್ಮನ್ನ ತಾವು ಆತ್ಮನೆಂದು ತಿಳಿಯಿರಿ. ತಂದೆಯು ಬಂದಿರುವುದೇ ಮನೆಗೆ ಕರೆದುಕೊಂಡು ಹೋಗಲು. ನಾವು ಆತ್ಮರು ಸಹೋದರ ಸಹೋದರರಾಗಿದ್ದೇವೆಂದು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ. ಈ ದೇಹವಂತೂ ಇರುವುದೇ ಇಲ್ಲ. ಹೀಗೆ ವಿಕಾರಿ ದೃಷ್ಟಿಯು ಸಮಾಪ್ತಿಯಾಗಿ ಬಿಡುತ್ತದೆ. ಇದೇ ಅತಿದೊಡ್ಡ ಗುರಿಯಾಗಿದೆ. ಇದರಲ್ಲಿ ಕಡಿಮೆ ಮಕ್ಕಳು ಈ ಗುರಿಯನ್ನ ತಲುಪುತ್ತಾರೆ. ಅಂತ್ಯದಲ್ಲಿ ಯಾವ ವಸ್ತುವು ನೆನಪಿಗೆ ಬರಬಾರದು. ಇದನ್ನೇ ಕರ್ಮಾತೀತ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಈ ದೇಹವು ಸಹ ವಿನಾಶಿಯಾಗಿದೆ. ಇದರೊಂದಿಗೂ ಮಮತ್ವ ಹೊರಟು ಹೋಗಬೇಕು, ಅಂದರೆ ಮಮತ್ವ ಕಳೆಯಬೇಕು. ಹಳೆಯ ದೇಹ, ಹಳೆಯ ಸಂಬಂಧದಲ್ಲಿ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ಈ ಹಳೆಯ ಆಸುರಿ ಸ್ತ್ರೀ ಪುರುಷ ಎಂಬ ಸಂಬಂಧ ಎಷ್ಟೊಂದು ಅಪವಿತ್ರವಾಗಿದೆ. ಅದಕ್ಕಾಗಿ ತಂದೆಯು ತಿಳಿಸುತ್ತಾರೆ, ತಮ್ಮನ್ನ ತಾವು ಆತ್ಮನೆಂದು ತಿಳಿದುಕೊಳ್ಳಿ. ಈಗ ಆತ್ಮಗಳು ಮನೆಗೆ ಹಿಂತಿರುಗಬೇಕಾಗಿದೆ. ಆತ್ಮ ಆತ್ಮನೆಂದು ತಿಳಿಯುವುದರಿಂದ ಶರೀರದ ಭಾವವಿರುವುದಿಲ್ಲ, ಸ್ತ್ರೀ ಪುರುಷ ಎಂಬ ಸೆಳೆತವಿರುವುದಿಲ್ಲ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನ ಸ್ಮರಣೆ ಮಾಡುತ್ತಾರೆಯೋ ಆ ಚಿಂತನೆಯಲ್ಲಿಯೇ ದೇಹ ಬಿಡುತ್ತಾರೆ ಎಂದು ಬರೆಯಲಾಗುತ್ತದೆ. ಆದುದರಿಂದ ಅಂತ್ಯಕಾಲದಲ್ಲಿ ಗಂಗಾ ಜಲವನ್ನ ಬಾಯಿಗೆ ಹಾಕುತ್ತಾರೆ. ಕೃಷ್ಣನನ್ನ ನೆನಪು ಮಾಡಲು ಹೇಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಕೃಷ್ಣನ ನೆನಪಿರುತ್ತದೆ. ಕೃಷ್ಣ ಭಗವಾನುವಾಚ ಎಂದು ಹೇಳುತ್ತಾರೆ. ಇಲ್ಲಿ ತಂದೆಯು ತಿಳಿಸುತ್ತಾರೆ, ದೇಹವನ್ನ ನೆನಪು ಮಾಡಬಾರದು. ನಿಮ್ಮನ್ನ ನೀವು ಆತ್ಮನೆಂದು ತಿಳಿದು ಎಲ್ಲ ಕಡೆಯಿಂದ ಬುದ್ಧಿಯಿಂದ ದೂರವಾಗಬೇಕು. ಸರ್ವ ಸಂಬಂಧಗಳ ಪ್ರೀತಿ ಹೇಗೆ ಒಬ್ಬ ತಂದೆಯಲ್ಲಿಯೇ ಸಾಕ್ರಿನಾಗಿದೆ. ಎಲ್ಲರಿಗೂ ಅತಿ ಮಧುರ ಹಾಗೂ ಎಲ್ಲರ ಪ್ರಿಯತಮ ಅವರೇ ಆಗಿದ್ದಾರೆ. ಒಬ್ಬರೇ ಪ್ರಿಯತಮನಾಗಿದ್ದಾರೆ. ಆದರೆ ಭಕ್ತಿಯಲ್ಲಿ ಎಷ್ಟೊಂದು ಹೆಸರುಗಳನ್ನು ಇಟ್ಟಿದ್ದಾರೆ. ಭಕ್ತಿಯ ವಿಸ್ತಾರ ಬಹಳ ಇದೆ. ಯಜ್ಞ, ಜಪ, ತಪ, ದಾನ, ತೀರ್ಥ, ವ್ರತ ಮಾಡುವುದು, ಶಾಸ್ತ್ರಗಳನ್ನು ಓದುವುದು ಇವೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಜ್ಞಾನದ ಸಾಮಗ್ರಿ ಏನೂ ಇಲ್ಲ, ಸ್ವಲ್ಪವೂ ಇಲ್ಲ. ಇದನ್ನು ಸಹ ನೀವು ತಿಳಿಸಿಕೊಡಲು ನೋಟ್ ಮಾಡಿಕೊಳ್ಳಬೇಕು. ಆದರೆ ನಿಮ್ಮ ಈ ಕಾಗದ ಯಾವುದೂ ಸಹ ಉಳಿಯುವುದಿಲ್ಲ.
ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಶಾಂತಿಧಾಮದಿಂದ ಬಂದಿದ್ದೀರಿ. ಆಗ ನಿಮಗೆ ಶಾಂತಿಯೇ ಶಾಂತಿ ಇತ್ತು. ಶಾಂತಿ ಸಾಗರನಿಂದ ಶಾಂತಿಯ ಪವಿತ್ರತೆಯ ಆಸ್ತಿಯನ್ನ ತೆಗೆದುಕೊಳ್ಳುತ್ತೀರಿ. ಈಗ ನೀವು ಆಸ್ತಿಯನ್ನ ತೆಗೆದುಕೊಳ್ಳುತ್ತೀರಲ್ಲವೇ? ಜ್ಞಾನವನ್ನ ತೆಗೆದುಕೊಳ್ಳುತ್ತೀರಿ. ನಿಮ್ಮ ಪದವಿಯು ನಿಮ್ಮ ಮುಂದೆ ನಿಂತಿದೆ. ಈ ಜ್ಞಾನವನ್ನ ತಂದೆಯ ವಿನಃ ಅನ್ಯರ್ಯಾರೂ ಕೊಡಲು ಸಾಧ್ಯವಿಲ್ಲ. ಇದು ಆತ್ಮಿಕ ಜ್ಞಾನವಾಗಿದೆ. ಆತ್ಮದ ಜ್ಞಾನವನ್ನು ಕೊಡಲು ಆತ್ಮಿಕ ತಂದೆಯು ಒಮ್ಮೆಯೇ ಬರುತ್ತಾರೆ. ಅವರಿಗೆ ಪತಿತ ಪಾವನನೆಂದು ಹೇಳುತ್ತಾರೆ. ಮುಂಜಾನೆ ಅಂದರೆ ಅಮೃತ ವೇಳೆಯಲ್ಲಿ ಮಕ್ಕಳಿಗೆ ತಂದೆ ಕುಳಿತು ಡ್ರಿಲ್ ಮಾಡಿಸುತ್ತಾರೆ. ವಾಸ್ತವದಲ್ಲಿ ಇದನ್ನ ಡ್ರಿಲ್ ಎಂದು ಹೇಳಲಾಗುವುದಿಲ್ಲ. ಕೇವಲ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ತಮ್ಮನ್ನ ಆತ್ಮನೆಂದು ತಿಳಿದು ನನ್ನನ್ನ ನೆನಪು ಮಾಡಿ. ಎಷ್ಟೊಂದು ಸಹಜವಾಗಿದೆ. ನೀವು ಆತ್ಮವಲ್ಲವೇ? ಅಂದಾಗ ಎಲ್ಲಿಂದ ಬಂದಿದ್ದೀರಿ? ಪರಮಧಾಮದಿಂದ. ಈ ರೀತಿ ಪ್ರಶ್ನೆಗಳನ್ನ ಬೇರೆ ಯಾರೂ ಕೇಳುವುದಿಲ್ಲ. ಪಾರಲೌಕಿಕ ತಂದೆಯೇ ಮಕ್ಕಳನ್ನ ಕೇಳುತ್ತಾರೆ. ಮಕ್ಕಳೇ, ಈ ಶರೀರದಲ್ಲಿ ಪಾತ್ರವನ್ನ ಅಭಿನಯಿಸಲು ಪರಮಧಾಮದಿಂದ ಬಂದಿದ್ದೀರಲ್ಲವೇ? ಪಾತ್ರವನ್ನ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಈಗ ನಾಟಕ ಪೂರ್ಣವಾಗಿದೆ. ಆತ್ಮ ಪತಿತವಾದ ಕಾರಣ ಶರೀರವು ಪತಿತವಾಗಿದೆ. ಚಿನ್ನದಲ್ಲಿಯೇ ಕಲಬೆರಕೆ ಆಗುತ್ತದೆ. ಮತ್ತೆ ಅದನ್ನ ಕರಗಿಸಲು ಸನ್ಯಾಸಿಗಳು ಇದರ ಅರ್ಥವನ್ನ ಎಂದಿಗೂ ತಿಳಿಸುವುದಿಲ್ಲ. ಅವರು ಈಶ್ವರನನ್ನ ತಿಳಿದುಕೊಂಡೇ ಇಲ್ಲ. ಈಶ್ವರನೊಂದಿಗೆ ಸಂಬಂಧ ಜೋಡಿಸುವುದನ್ನ ಅವರು ಒಪ್ಪುವುದಿಲ್ಲ. ತಂದೆಯು ಕಲಿಸುವುದನ್ನ ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಇಲ್ಲಿ ಪ್ರತ್ಯಕ್ಷವಾಗಿ ಶ್ರಮ ಪಡಬೇಕಾಗುತ್ತದೆ. ತಂದೆಯು ಇಲ್ಲಿ ಎಷ್ಟೊಂದು ಸಹಜವಾಗಿ ತಿಳಿಸಿಕೊಡುತ್ತಾರೆ. ಹೇ ಪತಿತ ಪಾವನ ಸರ್ವಶಕ್ತಿವಂತ ಎಂದು ಹಾಡುತ್ತಾರೆ. ಅವರಿಗೆ ಶ್ರೀ ಶ್ರೀ ಎಂದು ಕರೆಯಲಾಗುತ್ತದೆ ಹಾಗೂ ದೇವತೆಗಳಿಗೂ ಶ್ರೀ ಎಂದು ಕರೆಯಲಾಗುತ್ತದೆ. ಅದು ಅವರಿಗೆ ಶೋಭಿಸುತ್ತದೆ. ಅವರ ಆತ್ಮ ಹಾಗೂ ಶರೀರವೆರಡೂ ಪವಿತ್ರವಾಗಿರುತ್ತದೆ. ಆತ್ಮನನ್ನ ಯಾರು ನಿರ್ಲೇಪವೆಂದು ಹೇಳಲು ಸಾಧ್ಯವಿಲ್ಲ. ಆತ್ಮವೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತದೆ. ಆದರೆ ಮನುಷ್ಯರು ತಿಳಿಯದಿರುವ ಕಾರಣ ಆತ್ಮನನ್ನ ಅಸತ್ಯ ಮಾಡಿಬಿಟ್ಟಿದ್ದಾರೆ. ಒಬ್ಬ ತಂದೆಯೇ ಬಂದು ಸತ್ಯವನ್ನಾಗಿ ಮಾಡುತ್ತಾರೆ. ರಾವಣನು ಅಸತ್ಯವನ್ನಾಗಿ ಮಾಡುತ್ತಾನೆ. ನಿಮ್ಮ ಬಳಿ ಚಿತ್ರವೂ ಇದೆ. ಉಳಿದಂತೆ ಹತ್ತು ತಲೆ ಉಳ್ಳಂತಹ ರಾವಣ ಯಾರೂ ಇರುವುದಿಲ್ಲ. ಸತ್ಯಯುಗದಲ್ಲಿ ರಾವಣನಿರುವುದಿಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆದರೆ ಕೇಳುವವರಲ್ಲಿ ಇಲ್ಲಿಯ ದೇವತಾ ಕಸಿ ಎಂದು ಹೇಳಲಾಗುತ್ತದೆ.
ಕೆಲವರು ಸ್ವಲ್ಪ ಕೇಳುತ್ತಾರೆ, ಇನ್ನು ಕೆಲವರು ಬಹಳ ಕೇಳುತ್ತಾರೆ. ಭಕ್ತಿ ಮಾರ್ಗವು ಎಷ್ಟೊಂದು ವಿಸ್ತಾರವಾಗಿದೆ ನೋಡಿ. ಅನೇಕ ಪ್ರಕಾರದ ಭಕ್ತರಿದ್ದಾರೆ. ಅಲ್ಲದೆ ಮೊದಲಿನಿಂದಲೂ ಕೇಳಿರುತ್ತಾರೆ. ಕೃಷ್ಣನು ಗೋಪಿಯರನ್ನ ಓಡಿಸಿಕೊಂಡು ಹೋದ ಎಂದು ಹೇಳುತ್ತಾರೆ. ಹಾಗಾದರೆ ಕೃಷ್ಣನನ್ನ ಏಕೆ ಪ್ರೀತಿ ಮಾಡುತ್ತಾರೆ, ಏಕೆ ಪೂಜಿಸುತ್ತಾರೆ? ಆದುದರಿಂದ ತಂದೆಯು ಕುಳಿತು ತಿಳಿಸುತ್ತಾರೆ, ಕೃಷ್ಣನು ಮೊದಲನೆಯ ರಾಜಕುಮಾರನಾಗಿರುತ್ತಾನೆ. ಅವನು ಎಷ್ಟೊಂದು ಬುದ್ಧಿವಂತನಾಗಿರುತ್ತಾನೆ. ಇಡೀ ವಿಶ್ವದ ಮಾಲೀಕನಾಗಿರುವ ಕೃಷ್ಣ ಕಡಿಮೆ ಬುದ್ಧಿ ಉಳ್ಳವನಾಗಿರುತ್ತಾನೆಯೇ? ಅಲ್ಲಿ ಅವನಿಗೆ ಮಂತ್ರಿ ಮೊದಲಾದವರುಗಳಿರುವುದಿಲ್ಲ. ಸಲಹೆಯನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಿ ಸಲಹೆಯನ್ನ ತೆಗೆದುಕೊಂಡೇ ಸಂಪೂರ್ಣನಾಗಿದ್ದಾನೆ. ಆದ್ದರಿಂದ ಸಲಹೆಯನ್ನ ಏಕೆ ತೆಗೆದುಕೊಳ್ಳುತ್ತಾನೆ? ನೀವು ಅರ್ಧಕಲ್ಪಕ್ಕೆ ಯಾವುದೇ ಸಲಹೆಯನ್ನ ತೆಗೆದುಕೊಳ್ಳುವುದಿಲ್ಲ. ಸ್ವರ್ಗ ಹಾಗೂ ನರಕದ ಹೆಸರನ್ನ ಕೇಳಿದ್ದೀರಿ. ಇದಂತೂ ಸ್ವರ್ಗವಾಗಲು ಸಾಧ್ಯವಿಲ್ಲ. ಕಲಿಯುಗವಂತೂ ಸ್ವರ್ಗವಾಗಲು ಸಾಧ್ಯವಿಲ್ಲ. ಕಲ್ಲು ಬುದ್ಧಿ ಉಳ್ಳವರು ನಮ್ಮ ಬಳಿ ಹಣವಿದೆ, ಮಹಲುಗಳಿವೆ, ನಾವು ಸ್ವರ್ಗದಲ್ಲಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಸ್ವರ್ಗವು ಹೊಸ ಪ್ರಪಂಚದಲ್ಲಿ ಇರುತ್ತದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಸ್ವರ್ಗದಲ್ಲಿ ಎಲ್ಲರೂ ಸದ್ಗತಿಯಲ್ಲಿರುತ್ತಾರೆ. ಸ್ವರ್ಗ ನರಕ ಜೊತೆ ಜೊತೆಯಲ್ಲಿಯೇ ಹೇಗೆ ಇರುತ್ತದೆ? ಸ್ವರ್ಗವೆಂದು ಯಾವುದಕ್ಕೆ ಹೇಳಲಾಗುತ್ತದೆ? ಅದಕ್ಕೆ ಎಷ್ಟು ಆಯಸ್ಸಿರುತ್ತದೆ? ಇವೆಲ್ಲವನ್ನ ತಂದೆಯು ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಪ್ರಪಂಚವಂತೂ ಒಂದೇ ಆಗಿದೆ. ಹೊಸದನ್ನ ಸತ್ಯಯುಗ, ಹಳೆಯದನ್ನ ಕಲಿಯುಗವೆಂದು ಕರೆಯಲಾಗುತ್ತದೆ. ಈಗ ಭಕ್ತಿ ಮಾರ್ಗವು ಸಮಾಪ್ತಿ ಆಗುತ್ತಿದೆ. ಭಕ್ತಿಯ ನಂತರ ಜ್ಞಾನ. ಎಲ್ಲ ಜೀವಾತ್ಮರು ಪಾತ್ರವನ್ನ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಪತೀತರಾಗಿದ್ದಾರೆ. ಇದನ್ನು ಸಹ ತಂದೆಯು ತಿಳಿಸಿಕೊಡುತ್ತಾರೆ. ಸುಖವನ್ನ ಹೆಚ್ಚು ಪಡೆಯುತ್ತೀರಿ. ಮುಕ್ಕಾಲು ಭಾಗ ಸುಖವಿರುತ್ತದೆ, ಉಳಿದಂತೆ ಕಾಲು ಭಾಗ ದುಃಖವಿರುತ್ತದೆ. ಇದರಲ್ಲಿಯೂ ಯಾವಾಗ ತಮೋಪ್ರಧಾನರಾಗಿ ಬಿಡುತ್ತೀರಿ, ಆಗ ದುಃಖವು ಹೆಚ್ಚಾಗುತ್ತದೆ. ಅರ್ಧ ಅರ್ಧ ಇದ್ದರೂ ಸಹ ಮಜ ಬರುವುದಿಲ್ಲ. ದುಃಖ ಅರ್ಧ ಸುಖ ಅರ್ಧ ಇದ್ದರೂ ಸಹ ಮಜ ಬರುವುದಿಲ್ಲ. ಯಾವಾಗ ಸ್ವರ್ಗದಲ್ಲಿ ದುಃಖದ ಹೆಸರು ಚಿಹ್ನೆಯೂ ಇರುವುದಿಲ್ಲ, ಆಗ ಮೋಜಿನ ಅನುಭವ ಆಗುತ್ತದೆ. ಅದಕ್ಕೆ ಎಲ್ಲರೂ ಸ್ವರ್ಗ ಎಂದು ನೆನಪು ಮಾಡುತ್ತಾರೆ. ಹೊಸ ಪ್ರಪಂಚ ಹಾಗೂ ಹಳೆಯ ಪ್ರಪಂಚ ಈ ಬೇಹದಿನ ಆಟವಾಗಿದೆ. ಅದನ್ನು ಯಾರೂ ತಿಳಿದುಕೊಳ್ಳಲಾಗುವುದಿಲ್ಲ. ತಂದೆಯು ಭಾರತವಾಸಿಗಳಿಗೆ ತಿಳಿಸುತ್ತಾರೆ. ಬಾಕಿ ಉಳಿದವರೆಲ್ಲರೂ ಅರ್ಧಕಲ್ಪದ ನಂತರ ಬರುತ್ತಾರೆ. ಅರ್ಧಕಲ್ಪದಲ್ಲಿ ನೀವು ಸೂರ್ಯವಂಶಿ ಚಂದ್ರವಂಶೀಯರಾಗುತ್ತೀರಿ. ಅಲ್ಲಿ ಪವಿತ್ರರಾಗಿರುವ ಕಾರಣ ನಿಮಗೆ ದೀರ್ಘಾಯಸ್ಸಿರುತ್ತದೆ. ಅದು ಹೊಸ ಪ್ರಪಂಚವಾಗಿರುತ್ತದೆ.
ಹಾಗೆ ಅಲ್ಲಿ ಪ್ರತಿಯೊಂದು ವಸ್ತುವು ಹೊಸದಾಗಿರುತ್ತದೆ. ದವಸ, ಧಾನ್ಯ, ನೀರು, ಧರಣಿ ಮೊದಲಾದ ಎಲ್ಲವೂ ಹೊಸದಾಗಿರುತ್ತದೆ. ಈ ರೀತಿ ಇರುತ್ತದೆ ಎಂದು ಮುಂದೆ ಹೋದಂತೆ ನೀವು ಮಕ್ಕಳಿಗೆ ಎಲ್ಲ ಸಾಕ್ಷಾತ್ಕಾರಗಳನ್ನು ಮಾಡಿಸುತ್ತಿರುತ್ತೇನೆ. ಯಜ್ಞದ ಆದಿಯಲ್ಲಿ ಆದಂತೆ ಅಂತ್ಯದಲ್ಲಿಯೂ ಆಗಬೇಕು. ಸಮೀಪ ಬರುತ್ತಾ ಖುಷಿಯಾಗುತ್ತಿರುತ್ತದೆ. ಮನುಷ್ಯರು ಹೊರದೇಶದಿಂದ ತಮ್ಮ ದೇಶಕ್ಕೆ ಬಂದಾಗ ಖುಷಿಯಾಗುತ್ತಾರಲ್ಲವೇ? ಯಾರಾದರೂ ಹೊರದೇಶದಲ್ಲಿ ಶರೀರ ಬಿಟ್ಟರೆ ವಿಮಾದ ವಿಮಾನದಲ್ಲಿ ಸ್ವದೇಶಕ್ಕೆ ತೆಗೆದುಕೊಂಡು ಬರುತ್ತಾರೆ. ಎಲ್ಲದಕ್ಕಿಂತಲೂ ಅಂತ್ಯದ ಪವಿತ್ರ ಭೂಮಿ ಭಾರತವಾಗಿದೆ. ಭಾರತವನ್ನ, ಭಾರತದ ಮಹಿಮೆಯನ್ನ ನೀವು ಮಕ್ಕಳ ವಿನಃ ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ. ವಂಡರ್ ಆಫ್ the world ಆಗಿದೆ ಸ್ವರ್ಗ. ಸ್ವರ್ಗವೆಂದು ಹೆಸರಿದೆ. ಇಲ್ಲಿ ತೋರಿಸಿರುವ ಅದ್ಭುತಗಳು ನರಕದಾಗಿದೆ. ನರಕದ ಅದ್ಭುತಗಳಿಗೂ ಸ್ವರ್ಗದ ಅದ್ಭುತಗಳಿಗೂ ಹಗಲು ರಾತ್ರಿಯ ಅಂತರವಿದೆ. ನರಕದ ಅದ್ಭುತಗಳನ್ನು ನೋಡಲು ಬಹಳ ಜನ ಹೋಗುತ್ತಾರೆ. ಎಷ್ಟೊಂದು ಮಂದಿರಗಳು ಇವೆ, ಆದರೆ ಅಲ್ಲಿರುವುದಿಲ್ಲ, ಅಂದರೆ ಸತ್ಯಯುಗದಲ್ಲಿರುವುದಿಲ್ಲ. ಸ್ವಾಭಾವಿಕ ಸೌಂದರ್ಯ ಅಲ್ಲಿರುತ್ತದೆ. ಕಡಿಮೆ ಜನಸಂಖ್ಯೆ ಇರುತ್ತದೆ. ಇಲ್ಲಿಯ ಹಾಗೆ ಸುಗಂಧಭರಿತ ವಸ್ತುಗಳ ಅವಶ್ಯಕತೆ ಅಲ್ಲಿ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮದೇ ಆದ ತೋಟವಿರುತ್ತದೆ. ಸುಗಂಧವಾದ ಹೂವುಗಳಿರುತ್ತವೆ. ಅಲ್ಲಿ ಹವಾಮಾನವು ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಬೇಸಿಗೆ ಮೊದಲಾದವುಗಳೆಲ್ಲವೂ ಕಷ್ಟ ಕೊಡುವುದಿಲ್ಲ. ಸದಾ ವಸಂತ ಋತುವಿರುತ್ತದೆ. ಅಗರ್ಬತ್ತಿಯ ಅವಶ್ಯಕತೆ ಇರುವುದಿಲ್ಲ. ಸ್ವರ್ಗದ ಹೆಸರನ್ನ ಕೇಳಿದ ತಕ್ಷಣವೇ ಬಾಯಿಯಿಂದ ನೀರೂರುತ್ತದೆ. ನೀವು ಸಹ ಹೇಳುತ್ತೀರಿ, ಇಂತಹ ಸ್ವರ್ಗದಲ್ಲಿ ತಲುಪಬೇಕು, ಏಕೆಂದರೆ ನೀವು ಸ್ವರ್ಗವನ್ನ ತಿಳಿದುಕೊಂಡಿದ್ದೀರಿ. ಆದರೆ ಮನಸ್ಸು ಹೇಳುತ್ತದೆ, ಈಗ ನಾವು ಬೇಹದಿನ ತಂದೆಯ ಜೊತೆಯಲ್ಲಿದ್ದೇವೆ, ತಂದೆಯು ಓದಿಸುತ್ತಿದ್ದಾರೆ. ಇಂತಹ ಸುವರ್ಣಾವಕಾಶವು ಪುನಃ ಸಿಗುತ್ತದೆಯೇ? ಇಲ್ಲಿಯಾದರೂ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಅಲ್ಲಿ ಅಂದರೆ ಸತ್ಯಯುಗದಲ್ಲಿ ದೇವತೆಗಳು ದೇವತೆಗಳಿಗೆ ಓದಿಸುತ್ತಾರೆ. ಆದರೆ ಸಂಗಮಯುಗದಲ್ಲಿ ತಂದೆಯು ಮಕ್ಕಳಿಗೆ ಓದಿಸುತ್ತಾರೆ. ಅಂದಾಗ ಹಗಲು ರಾತ್ರಿಯ ಅಂತರವಿದೆ. ಎಷ್ಟೊಂದು ಖುಷಿಯಾಗಿರಬೇಕು. ಎಂಬತ್ನಾಲ್ಕು ಜನ್ಮಗಳನ್ನ ನೀವು ತೆಗೆದುಕೊಂಡಿದ್ದೀರಿ. ನಾವು ಅನೇಕ ಬಾರಿ ರಾಜ್ಯವನ್ನು ತೆಗೆದುಕೊಂಡು ಮತ್ತೆ ರಾವಣನ ರಾಜ್ಯದಲ್ಲಿ ಬಂದಿದ್ದೇವೆಂದು ನೀವೇ ವಿಶ್ವದ ಚರಿತ್ರೆ ಭೂಗೋಳವನ್ನ ತಿಳಿದುಕೊಂಡಿದ್ದೀರಿ. ಈಗ ತಂದೆಯು ತಿಳಿಸುತ್ತಾರೆ, ನೀವು ಒಂದು ಜನ್ಮದಲ್ಲಿ ಪವಿತ್ರರಾದಾಗ ಇಪ್ಪತ್ತೊಂದು ಜನ್ಮಗಳ ನೀವು ಪಾವನರಾಗಿರುತ್ತೀರಿ. ಹಾಗಾದರೆ ಏಕೆ ಆಗುವುದಿಲ್ಲ?
ಆದರೆ ಮಾಯೆಯು ಈ ರೀತಿ ಇದೆ. ಸಹೋದರ ಸಹೋದರಿಯ ಸಂಬಂಧದ ಬೇಳೆಯೂ ಸಹ ಬೇಯುವುದಿಲ್ಲ, ಹಾಗೆಯೇ ಹಸಿರಾಗಿಯೇ ಉಳಿದು ಬಿಡುತ್ತದೆ. ಯಾವಾಗ ತಮ್ಮನ್ನ ಆತ್ಮನೆಂದು ತಿಳಿದು ಸಹೋದರ ಸಹೋದರರೆಂದು ತಿಳಿದುಕೊಂಡಾಗ ಬೇಳೆಯು ಬೇಯುತ್ತದೆ. ದೇಹದ ಪರಿವೆ ಇರಬಾರದು. ಇದೇ ಪರಿಶ್ರಮವಾಗಿದೆ. ತುಂಬ ಸಹಜವೂ ಆಗಿದೆ. ಯಾರಿಗಾದರೂ ತುಂಬ ಕಷ್ಟವೆಂದರೆ ಅವರ ಮನಸ್ಸು ತುಂಬ ದೂರವಾಗಿ ಬಿಡುತ್ತದೆ. ಆದ್ದರಿಂದ ಇದನ್ನ ಸಹಜ ಯೋಗ ಎಂದು ಹೆಸರಿಡಲಾಗಿದೆ. ಜ್ಞಾನವೂ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದುಕೊಳ್ಳುವುದು, ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡುವುದು. ತಂದೆಯ ನೆನಪಿನಿಂದ ಮಾತ್ರ ಆತ್ಮನಲ್ಲಿರುವ ತುಕ್ಕು ಬಿಟ್ಟು ಹೋಗುತ್ತದೆ ಹಾಗೂ ಪವಿತ್ರ ಪ್ರಪಂಚದ ಆಸ್ತಿಯನ್ನು ಪಡೆಯುತ್ತೀರಿ. ಆದ್ದರಿಂದ ಮೊದಲು ತಂದೆಯನ್ನ ನೆನಪು ಮಾಡಿ. ಭಾರತದ ಪ್ರಾಚೀನ ಯೋಗವೆಂದು ಹೇಳುತ್ತೀರಿ. ಅದರಿಂದ ಭಾರತಕ್ಕೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ. ಪ್ರಾಚೀನವೆಂದರೆ ಎಷ್ಟು ವರ್ಷಗಳಾಯಿತು? ಆಗ ಲಕ್ಷಾಂತರ ವರ್ಷವೆಂದು ಹೇಳುತ್ತಾರೆ. ಐದು ಸಾವಿರ ವರ್ಷಗಳೆಂದು ನಿಮಗೆ ಗೊತ್ತಿದೆ. ಆದರೆ ರಾಜಯೋಗವನ್ನ ತಂದೆಯು ಕಲಿಸುತ್ತಾರೆ. ಇದರಲ್ಲಿ ಗೊಂದಲವಾಗುವ ಅಗತ್ಯವಿಲ್ಲ. ನೀವಾತ್ಮರ ನಿವಾಸಸ್ಥಾನ ಎಲ್ಲಿದೆ ಎಂದು ಕೇಳುತ್ತಾರೆ. ನಿಮ್ಮ ನಿವಾಸಸ್ಥಾನ ಭ್ರುಕುಟಿ ಎಂದು ಹೇಳುತ್ತೀರಿ. ಆದ್ದರಿಂದ ಆತ್ಮವನ್ನೇ ನೋಡಬೇಕಾಗುತ್ತದೆ. ಈ ಜ್ಞಾನವು ಈಗ ನಿಮಗೆ ಸಿಗುತ್ತದೆ. ನಂತರ ಅಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಮುಕ್ತಿ ಜೀವನ್ಮುಕ್ತಿಯನ್ನ ಪಡೆದ ನಂತರ ಸಮಾಪ್ತಿಯಾಗುತ್ತದೆ. ಮುಕ್ತಿಯವರು ತಮ್ಮ ಸಮಯದಲ್ಲಿ ಜೀವನ್ಮುಕ್ತಿಯಲ್ಲಿ ಬಂದು ಸುಖವನ್ನು ಪಡೆಯುತ್ತಾರೆ. ಎಲ್ಲರೂ ಮುಕ್ತಿಯಿಂದ ಜೀವನ್ಮುಕ್ತಿಗೆ ಬರುತ್ತಾರೆ. ಇಲ್ಲಿಂದ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಇದನ್ನು ಇನ್ನು ಯಾವುದೇ ಬೇರೆ ಪ್ರಪಂಚವಿಲ್ಲ. ನಾಟಕದ ಅನುಸಾರ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ವಿನಾಶದ ತಯಾರಿಯೂ ನಡೆಯುತ್ತಿದೆ. ಇಷ್ಟೊಂದು ಖರ್ಚು ಮಾಡಿ ಅಣುಬಾಂಬ್ಗಳನ್ನು ತಯಾರು ಮಾಡುತ್ತಿರುವಾಗ ಅದನ್ನು ಹಾಗೆಯೇ ಇಟ್ಟುಕೊಳ್ಳುತ್ತಾರೇನು? ಅವುಗಳಿರುವುದೇ ವಿನಾಶಕ್ಕಾಗಿ. ಸತ್ಯಯುಗ ತ್ರೇತಾಯುಗದಲ್ಲಿ ಈ ವಸ್ತುಗಳಿರುವುದಿಲ್ಲ. ಈಗ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಗಿದೆ. ಈಗ ಈ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕು. ದೀಪಾವಳಿಯಲ್ಲಿ ಎಲ್ಲರೂ ಒಳ್ಳೊಳ್ಳೆಯ ವಸ್ತ್ರವನ್ನು ಧರಿಸುತ್ತಾರಲ್ಲವೇ? ನೀವು ಆತ್ಮರು ಸಹ ಹೊಸದಾಗಿ ಆಗುತ್ತೀರಿ. ಇದು ಬೇಹದಿನ ಮಾತುಗಳಾಗಿದೆ. ಆತ್ಮ ಪವಿತ್ರವಾಗಿರುವುದರಿಂದ ಶರೀರವು ಫಸ್ಟ್ ಕ್ಲಾಸ್ ಆಗಿರುವುದೇ ಸಿಗುತ್ತದೆ. ಈ ಸಮಯ ನಕಲಿ ಶೋ ಮಾಡುತ್ತಾರೆ. ಪೌಡರ್ ಮೊದಲಾದವುಗಳನ್ನು ಹಾಕಿಕೊಳ್ಳುತ್ತಾರೆ. ಬಹಳ ಸುಂದರರಾಗಿ ಬಿಡುತ್ತಾರೆ. ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತದೆ. ಆತ್ಮವು ಸದಾ ಕಾಲಕ್ಕೆ ಸುಂದರವಾಗಿ ಬಿಡುತ್ತದೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಶಾಲೆಯಲ್ಲಿ ಎಲ್ಲರಿಗೂ ಒಂದೇ ರೀತಿಯಾಗಿ ಇರುವುದಿಲ್ಲ. ನಾವು ಇಂತಹ ಲಕ್ಷ್ಮೀ ನಾರಾಯಣರಾಗಬೇಕೆಂದು ಪುರುಷಾರ್ಥ ಮಾಡುತ್ತೀರಿ.
ಇದು ನಿಮ್ಮ ಈಶ್ವರಿಯ ಕುಲವಾಗಿದೆ. ನಂತರ ಇದು ಸೂರ್ಯವಂಶಿ ಚಂದ್ರವಂಶಿ ಮನೆತನವಾಗುತ್ತದೆ. ನಿಮ್ಮ ಬ್ರಾಹ್ಮಣರ ರಾಜ್ಯವಿಲ್ಲ. ಈಗ ನೀವು ಸಂಗಮದಲ್ಲಿದ್ದೀರಿ. ಈ ಕಲಿಯುಗದಲ್ಲಿ ರಾಜ್ಯವಿಲ್ಲ. ಒಂದು ವೇಳೆ ಯಾವುದಾದರೂ ರಾಜ್ಯ ಭಾರವು ಉಳಿ ಉಳಿಯಬಹುದು, ಆದರೆ ಎಂದಿಗೂ ಇಲ್ಲದಂತಾಗುವುದಿಲ್ಲ. ಈಗ ನೀವು ಈ ರೀತಿಯಾಗಲು ಪುರುಷಾರ್ಥ ಮಾಡುತ್ತೀರಿ. ಅವರು ತಂದೆಯಾಗಿದ್ದು ನಾವು ಆತ್ಮರು ಸಹೋದರ ಸಹೋದರತೆಯಿಂದ ನೋಡಿ ನೋಡುತ್ತಿರಬೇಕು. ಪರಸ್ಪರ ಸಹೋದರ ಸಹೋದರನನ್ನ ನೋಡಿ ಎಂದು ತಂದೆಯು ತಿಳಿಸುತ್ತಾರೆ. ಜ್ಞಾನದ ಮೂರನೇ ನೇತ್ರ ದೊರೆತಿದೆ ಅಲ್ಲವೇ? ನೀವಾತ್ಮ ಎಲ್ಲಿ ನಿವಾಸ ಮಾಡುತ್ತೀರಿ? ಆತ್ಮ ಸೋದರ ಕೇಳುತ್ತದೆ. ಆತ್ಮವು ಎಲ್ಲಿರುತ್ತದೆ? ಇಲ್ಲಿ ಭ್ರುಕುಟಿಯಲ್ಲಿ ಎಂದು ಹೇಳಲಾಗುತ್ತದೆ. ಇದಂತೂ ಸಾಮಾನ್ಯ ಶಬ್ದವಾಗಿದೆ. ಒಬ್ಬ ತಂದೆಯ ವಿನಃ ಮತ್ಯಾರೂ ನೆನಪಿಗೆ ಬರಬಾರದು. ಅಂತ್ಯದಲ್ಲಿ ಶರೀರವೂ ಸಹ ತಂದೆಯ ನೆನಪಿನಿಂದ ಬಿಡಬೇಕು. ಈ ರೀತಿ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯಯುಗದಲ್ಲಿ ಫಸ್ಟ್ ಕ್ಲಾಸ್ ಸುಂದರ ಶರೀರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈಗ ಆತ್ಮವನ್ನು ಪಾವನ ಮಾಡಿಕೊಳ್ಳಬೇಕು, ತುಕ್ಕನ್ನು ತೆಗೆಯಬೇಕು, ನಕಲಿ ಶೋ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಸದಾ ಪವಿತ್ರರಾಗಿರಲು ಅಭ್ಯಾಸ ಮಾಡಬೇಕು, ಏಕೆಂದರೆ ಒಬ್ಬ ತಂದೆಯ ವಿನಃ ಮತ್ತೇನೂ ನೆನಪಿಗೆ ಬರಬಾರದು. ಈ ದೇಹವನ್ನು ಮರೆತು ಹೋಗಬೇಕಾಗಿದೆ. ಸಹೋದರ ಸಹೋದರ ದೃಷ್ಟಿಯನ್ನ ಸ್ವಾಭಾವಿಕವಾಗಿ ಪಕ್ಕಾ ಮಾಡಿಕೊಳ್ಳಬೇಕು. ಇಂದಿನ ವರದಾನ, ಶುಭ ಭಾವನೆ ಶುಭ ಕಾಮನೆಯ ಸಹಯೋಗದಿಂದ ಆತ್ಮವನ್ನು ಪರಿವರ್ತನೆ ಮಾಡುವಂತಹ ಸಫಲತಾ ಸಂಪನ್ನ ಭವ. ವರದಾನದ ವಿಶ್ಲೇಷಣೆ: ಯಾವಾಗ ಯಾವುದೇ ಕಾರ್ಯದಲ್ಲಿ ಸರ್ವ ಬ್ರಾಹ್ಮಣ ಮಕ್ಕಳು ಸಂಘಟಿತ ರೂಪದಲ್ಲಿ ತಮ್ಮ ಮನಸ್ಸಿನ ಶುಭ ಭಾವನೆಗಳು ಮತ್ತು ಶುಭ ಕಾಮನೆಗಳ ಸಹಯೋಗ ಕೊಡುತ್ತಾರೆ, ಅದರಿಂದ ಈ ಸಹಯೋಗದಿಂದ ವಾಯುಮಂಡಲದ ಕೋಟೆ ಆಗಿಬಿಡುತ್ತದೆ. ಅದು ಆತ್ಮಗಳನ್ನು ಪರಿವರ್ತನೆ ಮಾಡಿಬಿಡುತ್ತದೆ. ಹೇಗೆ ಐದು ಬೆರಳುಗಳ ಸಹಯೋಗದಿಂದ ಎಷ್ಟೇ ದೊಡ್ಡ ಕಾರ್ಯ ಸಹಜವಾಗಿ ಬಿಡುತ್ತದೆ, ಅದೇ ರೀತಿ ಪ್ರತಿಯೊಬ್ಬ ಬ್ರಾಹ್ಮಣ ಮಕ್ಕಳ ಸಹಯೋಗ ಸೇವೆಯಲ್ಲಿ ಸಫಲತಾ ಸಂಪನ್ನರನ್ನಾಗಿ ಮಾಡಿಬಿಡುತ್ತದೆ. ಸಹಯೋಗದ ಫಲಿತಾಂಶ ಸಫಲತೆಯಾಗಿದೆ. ಇಂದಿನ ಸ್ಲೋಗನ್: ಹೆಜ್ಜೆ ಹೆಜ್ಜೆಯಲ್ಲಿ ಪದ್ಮಗಳಷ್ಟು ಸಂಪಾದನೆ ಜಮಾ ಮಾಡಿಕೊಳ್ಳುವವರೇ ಎಲ್ಲರಿಗಿಂತ ದೊಡ್ಡ ಧನವಂತರಾಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ.